ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಒಂದು ತೆಂಗಿನಕಾಯಿ ಮಸಾಲೆಯಲ್ಲಿ ಕೊಕ್ಕಡೋ ಮೀನಂದರೆ ನಾವು ಅದನ್ನು ಪಾರ ಮೀನು, ಪಾರೆ ಮೀನು, ಕೊಕ್ಕಡ ಮೀನು, ಮಂಗಳೂರಲ್ಲೆಲ್ಲ ಕೊಕ್ಕಡ ಮೀನು ಅಂತ ಹೇಳ್ತೇವೆ. ಅದನ್ನು ಸಾರಿಗೆ ಬೆಸ್ಟ್. ಇದನ್ನು ಇವತ್ತು ನಾನು ತಂದು ಸಾರು ಮಾಡಿದೆ ಮನೆಯಲ್ಲಿ. ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ ಇದರ ಸಾರು. ಚಪಾತಿ, ದೋಸೆ, ಅನ್ನ ಎಲ್ಲದೂ ಕೂಡ ಭಾರಿ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ಡ್ರೈ ಚಪಾತಿ, ಗೋಧಿ ರುಬ್ಬಿದ ದೋಸೆ ಎಲ್ಲದಕ್ಕೂ ಸೂಪರಾಗಿರುವಂತಹ ಒಂದು ಸಾರು. ಹಾಗೆ ಐಲ್ ಸರಿತಾ ಕುಕ್ ಆ್ಯಂಡ್ ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟು ಕೂಡ ಇರಬೇಕು. ನಾನು ಒಳ್ಳೊಳ್ಳೆ ಅಡುಗೆ ನಿಮಗೆ ತೋರಿಸ್ತಾ ಇರ್ತೀನಿ ಅಲ್ವಾ, ನೀವೆಲ್ಲ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು. ಇವಾಗ ಇದಕ್ಕೆ ಯಾವುದೆಲ್ಲ ಮಸಾಲೆ ಹಾಕಿದ್ದೀನಿ ಅಂತ ನಾವು ನೋಡಿಕೊಂಡು ಬರುವ. ತೆಂಗಿನ ತುರಿ ಹಾಕಿ ಮಾಡೋ ಸಾರಿಗೆ ಇಲ್ಲಿ ನಾನು ಪಾರ ಮೀನು ತೆಗೆದಿದ್ದೀನಿ. ಈಗ ತೆಂಗಿನಕಾಯಿ ಹಾಕಿ ಸಾರು ಮಾಡುವ ಈಗ ತೆಂಗಿನಕಾಯಿ ಹಾಕು ಈಗ ತೆಂಗಿನಕಾಯಿ ಹಾಕಿ ಮಾಡುವ ಸಾರಿಗೆ ಈಗ ತೆಂಗಿನ ತುರಿ ಅಥವಾ ತೆಂಗಿನಕಾಯಿ ಹಾಕಿ ಮಾಡುವ ಸಾರಿಗೆ ನಾನಿಲ್ಲಿ ಪಾರ ಮೀನು ತಗೊಂಡಿದ್ದೇನೆ. ಇದನ್ನು ಮಲಯಾಳದಲ್ಲಿ ಕಾಸರಗೋಡು ಭಾಗದಲ್ಲಿ ಪಾರ ಅಂತಂದರೆ ಮಂಗಳೂರೆಲ್ಲ ಕುಕ್ಕುಡ ಅಂತಂತೀವಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಆದರೆ ನೋಡಿ ತಗೊಳ್ಬೇಕು. ಹೊಸ ಮೀನು ಬಂದರೆ ಮಾತ್ರ ತಗೊಳ್ಬೇಕು. ಇದು ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಅದ್ರ ಇದು ತೆಂಗಿನ ತುರಿ ಹಾಕಿನ ಸಾರು ಮಾಡಬೇಕು. ಈಗ ದೊಡ್ಡ ಪೀಸ್ ಆಯಿತು. ಇದನ್ನು ಚೆನ್ನಾಗಿ ತೊಳೆದಿಟ್ರೆ ಅಲ್ಲಿ ಮಾರ್ಕೆಟಲ್ಲೇ ಕಟ್ ಮಾಡಿ ತಂದು ಚೆನ್ನಾಗಿ ತೊಳೆದು, ಇವಾಗ ಇಷ್ಟು ದೊಡ್ಡ ಪೀಸ್ ಬೇಕಿಲ್ಲ ನಮಗೆ, ಸ್ವಲ್ಪ ಚಿಕ್ಕ ಪೀಸ್ ಬೇಕು. ಹಾಗಾಗಿ ನಾನು ಇದನ್ನು ಇವಾಗ ಕಟ್ ಮಾಡ್ಕೊಂಡು ಬರ್ತೀನಿ ಸ್ವಲ್ಪ ಚಿಕ್ಕದಾಗಿ. ಇದು ಒಂದು ಪೀಸನ್ನು ಎರಡು ಪೀಸ್ ಮಾಡಿ ತರ್ತೀನಿ. ನಮ್ಮ ಮನೆಯಲ್ಲಿ ಮೀನಿನ ಪೀಸ್ ಯಾರಿಗೂ ದೊಡ್ಡದಾಗಬಾರ್ದು, ಮೀನಾಗಲಿ ಚಿಕನ್ ಆಗಲಿ ಅಲ್ಲಿ ಚಿಕ್ಕ ಚಿಕ್ಕ ಪೀಸ್ ಬೇಕು ಅವರಿಗೆಲ್ಲ. ಹಾಗಾಗಿ ನಾನೀಗ ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ಈ ಮೀನನ್ನು ನಾನೀಗ ಸರಿಯಾದ ಅಳತೆ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟು ಚಿಕ್ಕ ಪೀಸ್ ಆದರೆ ಸಾಕಾಗುತ್ತೆ ನಮಗೆ. ನೋಡಿ, ಕಟ್ ಮಾಡಿದ ಮೇಲೆ ಇನ್ನೊಂದು ಸಲ ತೊಳಿಲೇಬೇಕು, ಯಾಕಂದರೆ ಅದು ಮಧ್ಯದಲ್ಲಿ ಬ್ಲಡ್ಡೆಲ್ಲ ಇರುತ್ತಲ್ವ. ಹಾಗಾಗಿ ಎಷ್ಟು ಬಾರಿ ನಾವು ಚೆನ್ನಾಗಿ ಕ್ಲೀನ್ ಮಾಡಿದರು ಒಂದು ಸಲ ಕಟ್ ಮಾಡಿದ ಮೇಲೆ ಮತ್ತೊಂದು ಸಲ ನೀರಲ್ಲಿ ಮುಳುಗಿಸಿ ತೆಗಿಬೇಕು. ಇವಾಗ ನಾನು ಕೊಕ್ಕಡ ಮೀನಿನ ಮಸಾಲೆಗೆ ರೆಡಿ ಮಾಡ್ತೀನಿ ನಾನು. ಇದೆಲ್ಲ ತುಂಬ ಸುಲಭ ಇದೆ ನಮಗೆ, ಮಾಡಿ ಮಾಡಿ ಅಂತೂ ಪ್ರಾಕ್ಟೀಸ್ ಆಯಿತು, ಅಂತೂ ಟೇಸ್ಟಿಯಾಗಿರುತ್ತೆ ಇದು ಸಾರು. ಈಗ ನಾವು ಮನೆಯಲ್ಲೇ ಮಸಾಲೆಯನ್ನು ರೆಡಿ ಮಾಡಿ ಸಾರು ಮಾಡಿದಾಗ ಬಹಳ ಟೇಸ್ಟಿಯಾಗಿರುತ್ತೆ. ಈಗ ಕೊಕ್ಕಡ ಅಥವಾ ಪಾರ ಮೀನು ಸಾರಿಗೆ ನಾನಿಲ್ಲಿ ಮೀಡಿಯಮ್ ಗಾತ್ರದ ಒಂದು ತೆಂಗಿನಕಾಯಿ ತಗೊಂಡು ತುರಿದಿಟ್ಟಿದ್ದೀನಿ. ಹಾಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಗುಂಟೂರು ಮೆಣಸಿನಕಾಯಿ, ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಇಲ್ಲಿ ಒಂದು ಸ್ಪೂನು ಧನಿಯಾ ಬೀಜ, ಆಮೇಲೆ ಒಂದು ಚಿಟಿಕೆ ಮೆಂತ್ಯ, ಎರಡು ಚಿಟಿಕೆ ಕರಿಮೆಣಸು ಕಾಳು, ಇದನ್ನೆಲ್ಲವನ್ನು ಎಣ್ಣೆಯಲ್ಲಿ ಹುರಿದಿದ್ದೀನಿ. ಇಲ್ಲಿ ಕೆಂಪು ಮೆಣಸಿನಕಾಯಿ, ಧನಿಯಾ ಬೀಜ ಮತ್ತು ಪೆಪ್ಪರ್, ಮೆಂತ್ಯ ಇಷ್ಟನ್ನು ಕೂಡ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದಿದ್ದೀನಿ. ಅರಿಶಿನ ಪುಡಿ ಸೇರಿಸಿ ನೀರು ಹಾಕಿ ತುಂಬ ನುಣ್ಣಗೆ ರುಬ್ಬಬೇಕು ಈ ಮೀನು ಸಾರಿಗೆ. ಈಗ ಕೊಕ್ಕಡ ಮೀನಿಗೆ ಮಸಾಲೆ ರುಬ್ಬಿದ್ದಾಯಿತು. ಇವಾಗ ಇದಕ್ಕೆ ನೀರಿನ ಅಳತೆ ಮಾಡಿ ನಾವು ಹಾಕೋಣ. ಈಗ ನೀರು ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಇದಕ್ಕೆ. ಎಷ್ಟು ಗಟ್ಟಿ ಮಾಡಬಾರ್ದು ಮೀನು ಸಾರು, ಹಾಗೆ ತುಂಬ ತೆಳು ಕೂಡ ಆಗಬಾರ್ದು. ಇವಾಗ ಸರಿಯಾದ ಹದಕ್ಕೆ ತರಬೇಕು. ಇವಾಗ ಹೀಗೆ ಇರಲಿ ನೋಡಿ. ಮತ್ತು ಉಪ್ಪು ಟೊಮೆಟೊ ಎಲ್ಲ ಹಾಕುವಾಗ ಸ್ವಲ್ಪ ನೀರು ಬಿಡುತ್ತೆ. ಮತ್ತು ಅಗತ್ಯ ಇದ್ದರೆ ಮಾತ್ರ ಹಾಕೋಣ ನೀರು. ಈಗ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ನಾಲ್ಕೈದು ಹಸಿಮೆಣಸಿನ್ಕಾಯಿ, ಹಾಗೆ ತುಂಡು ಶುಂಠಿ ಎಲ್ಲವನ್ನು ಕತ್ತರಿಸಿ ನಾನೀಗ ಸಾರು ಮಸಾಲೆ ಜೊತೆ ಹಾಕ್ತಾಯಿದ್ದೀನಿ. ಇದು ಜೊತೆಯಲ್ಲೇ ಕುದಿಬೇಕು. ಹಾಗೆ ಉಪ್ಪನ್ನ ಕೂಡ ಈಗ ಆ್ಯಡ್ ಮಾಡಬೇಕು. ಹಾಗೆ ಇವಾಗ ಉಪ್ಪನ್ನು ಕೂಡ ಹಾಕೋಣ. ಜೊತೆಯಲ್ಲಿ ಕುದಿಬೇಕು ಇದೆಲ್ಲ ಒಟ್ಟಿಗೆ. ಈಗ ನಮ್ಮ ಮೀನು ಸಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಕೊಕ್ಕಡ ಮಸಾಲೆ ಇದು ನೋಡಿ, ಈ ಹಸಿಮೆಣಸಿನಕಾಯಿ ಬಣ್ಣ ಪೂರ್ತಿಯಾಗಿ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದು ಕುದಿಬೇಕು ನೋಡಿ. ಈಗ ಇನ್ನೂ ಪೂರ್ತಿ ಚೇಂಜ್ ಆಗಿಲ್ಲ. ಚೇಂಜ್ ಆಗೋ ತನಕ ಚೆನ್ನಾಗಿ ಕುದೀಲಿ. ಈಗ ನಮ್ಮ ಕೊಕ್ಕಡ ಸಾರು ಚೆನ್ನಾಗಿ ಕುದೀತಾ ಇದೆ ಮಸಾಲೆ. ಹಾಗೆ ನೋಡಿ ಈ ಮೀನನ್ನು ಇವಾಗ ಸಾರು ಕುದಿಯುವಾಗ ನಾವು ಹಾಕಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ ನಮ್ಮ ಸಾರು. ಇನ್ನು ಇವಾಗ ನಮ್ಮ ಮೀನನ್ನ ಹಾಕೋಣ. ಹಸಿಮೆಣಸಿನಕಾಯಿ ಬಣ್ಣ ಎಲ್ಲ ಬದಲಾಗಿದೆ. ಅದೇ ನಮಗೆ ಮೇಯ್ನ್ ಸಿಗ್ನಲ್. ಸಾರು ಕುದ್ದಿದೆ ಗೊತ್ತಾಯ್ತಂದರೆ ಹಸಿಮೆಣಸಿನಕಾಯಿ ಬಣ್ಣ ಪೂರ್ತಿ ಬದಲಾಗಬೇಕು, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಇವಾಗ ಮೀನಲ್ಲಿ ನೀರಿರಬಾರ್ದು. ನಾನು ಮೀನನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಬೇಕಿದು. ತುಂಬ ರುಚಿಕರವಾದ ಮೀನು.
ಇವಾಗ ನಮ್ಮ ಮಸಾಲೆಗೆ ಕೊಕ್ಕಡ ಮೀನೆಲ್ಲ ಹಾಕಿದ್ದಾಯಿತು. ಇನ್ನು ಚೆನ್ನಾಗಿ ಇದು ಕುದಿಬೇಕು, ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕು. ಅಲ್ಲಿ ತನಕ ನಾವು ಇದನ್ನು ಮುಚ್ಚಿಡೋಣ. ಮೀನು ಹಾಕಿದ ಮೇಲೆ ಈ ಥರ ಮುಚ್ಚಿಟ್ರೆ ಏನು ಇದು ಕೆಳಗಡೆ ಬೀಳಲ್ಲ, ಏನು ತೊಂದರೆ ಆಗಲ್ಲ. ಸ್ವಲ್ಪ ಬಿಟ್ಟು ಈ ಥರ ಬಿಟ್ಟು ಹೀಗೆ ಮುಚ್ಚಿಡಬೇಕು. ನಾಲ್ಕು ನಿಮಿಷ ಈಗ ಕುದಿದಾಗ ಮೀನು ಚೆನ್ನಾಗಿ ಬೇಯುತ್ತೆ. ಈಗ ನಮ್ಮ ಮೀನು ಸಾರು ಚೆನ್ನಾಗಿ ಕುದೀತಾ ಇದೆ. ಇನ್ನು ಏನು ಸ್ಟವ್ ಆಫ್ ಮಾಡುವ ಟೈಮ್ ಕೂಡ ಆಯಿತು ನೋಡಿ. ಮೀನು ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕಿಂತ ಜಾಸ್ತಿ ಮೀನನ್ನ ಬೇಯಿಸ್ಲಿಕ್ಕೆ ಹೋದರೆ ಮೀನು ಪುಡಿ ಪುಡಿ ಆಗುತ್ತೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಮಾಡಿ ನೋಡಿ. ಮಾರ್ಕೆಟಿಗೆ ಹೋದರೆ ಒಳ್ಳೊಳ್ಳೆ ಮೀನು ಸಿಗುತ್ತೆ. ಶಿವಾಜಿನಗರ ಮಾರ್ಕೆಟಿಗೆ ಬೆಳಿಗ್ಗೆ ಬೆಳಿಗ್ಗೆ ಹೋಗಬೇಕು. ಸ್ವಲ್ಪ ಮೀನು ಮಾರ್ಕೆಟಲ್ವ, ಕೆಸರು ಅದು ಇದೆಲ್ಲ ಇದೆ, ಸಹಿಸ್ಕೊಳ್ಬೇಕು ಅದನ್ನೆಲ್ಲ. ಹಾಗೆ ನಮ್ಮ ಮೀನು ಸಾರು ರೆಡಿ ಆಯಿತು. ಆಯಿಲ್ ಸರಿತಾ ಕುಕ್ ಆ್ಯಂಡ್ ವ್ಲಾಗ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಚಾನಲ್ನ ಬೆಳೆಸಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ದಿನಪ್ರತಿ ಬರ್ತೀನಿ. Tata, bye, see you, take care.